ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಮಿಥುನ ರಾಶಿಯವರಿಗೆ ಈ ಮಂತಲ್ಲಿ ಹೇಗಿರುತ್ತೆ, ಯಾವ ದೇವರ ಆಶೀರ್ವಾದ ಇದೆ ಅಂತ ನೋಡೋಣ. ಮಿಥುನ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ? ನಂದಿ ದೇವರ ಆಶೀರ್ವಾದ ಇದೆ ಅಂತ ಬಂದಿರುವಂಥದ್ದು. ನೀವು ಎಲ್ಲೋ ಪ್ರಯಾಣಗಳನ್ನ ಹೊರಟಿರ್ಬೋದು, ಪ್ರಯಾಣ ಮಾಡ್ತಿರ್ಬೋದು, ಬಟ್ ಹುಷಾರಾಗಿ ಪ್ರಯಾಣಗಳನ್ನ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮತ್ತು ಒಂದಿಷ್ಟು ಸಮಸ್ಯೆಗಳೇನು ಇದ್ರೂ ಕೂಡ ಸ್ಟ್ರಾಂಗಾಗಿ ಫೇಸ್ ಮಾಡಿ ಅಂತ ಬಂದಿರುವಂಥದ್ದು. ಇಲ್ಲಿ ನಂದಿ ದೇವರು ಬಂದಿರೋದ್ರಿಂದ ಎಲ್ಲೋ ನಂದಿನ ಕೊಡಬೇಕು ಅಂತ ಅಂದ್ಕೊಂಡಿರೋರು ಕೂಡ ನಂದಿ ದೇವರನ್ನ ನೀವು ಕೊಡ್ಬೋದು ಅಂತ ಬಂದಿದೆ. ಯಾವುದೋ ದೇವಸ್ಥಾನಕ್ಕೆ ನೀವು ಕೊಡ್ತೀರಾ ಅಂತ ಕೂಡ ಇಲ್ಲಿ ಬಂದಿದೆ. ಶಿವನ ದೇವಸ್ಥಾನ ಇರ್ಬೋದು. ಇಲ್ಲಿ ಎನರ್ಜಿ ಬರ್ತಿರೋದು ನನಗೆ ಶಿವನ ದೇವಸ್ಥಾನಗಳಿಗೆ ಕೊಡ್ಬೋದು ಅಂತ ಬಂದಿರುವಂಥದ್ದು. ಬಟ್ ನೀವು ಹೋಗುವಂಥ ಜಾಗ ಆಗಿರ್ಬೋದು, ಹುಷಾರಾಗಿರಿ. ಬಟ್ ದೇವರ ಬ್ಲೆಸ್ಸಿಂಗ್ಸ್ ನಿಮಗೆ ಇದೆ ಅಂತ ಇದೆ. ಇಲ್ಲಿ ದೇವರ ಬ್ಲೆಸ್ಸಿಂಗ್ಸ್ ಇದೆ. ಒಂದಿಷ್ಟು ಸ್ಟ್ರಾಂಗಾಗಿ ನೀವು ಇರಬೇಕಾಗಿರುವಂಥದ್ದು. ಅಂದರೆ ಸ್ಟ್ರಾಂಗಾಗಿ ಅಂದರೆ ಶಿವನ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರೋದ್ರಿಂದ, ಒಂದು ಟ್ರಾವೆಲಿಂಗ್ ಇರೋದ್ರಿಂದ ಒಂದು ರೀತಿ ಬ್ಲೆಸ್ಸಿಂಗ್ಸ್ ಇದೆ. ಬಟ್ ಹುಷಾರಾಗಿ ಇರಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಈ ಮಂತಲ್ಲಿ ಗುರುಗಳ ಅನುಗ್ರಹ ಇರೋದ್ರಿಂದ, ಗುರುಗಳ ಈ ಮಂತಲ್ಲಿ ಹುಣ್ಣಿಮೆ ಇರೋದ್ರಿಂದ ಗುರುಗಳಿಂದ ನಿಮಗೆ ಯಾವ ರೀತಿಯ ಒಂದು ಗೈಡೆನ್ಸ್ ಆಗಿರ್ಬೋದು, ಬ್ಲೆಸ್ಸಿಂಗ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ಮಿಥುನ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಗುರುಗಳಿಂದ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ? ಒಂದು ನಿಮ್ಮ ಜೀವನದಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ಬರ್ತಾ ಇರುವಂಥದ್ದು. ಇನ್ವೈಟ್ ಮಾಡ್ಕೊಳ್ಳಿ ಬಾಬಾ ಅವರನ್ನು, ಗುರುಗಳನ್ನ ಮನಸ್ಸರೆ ಮನೆಯಲ್ಲಿ ಇನ್ವೈಟ್ ಮಾಡೋದ್ರಿಂದ ಒಂದು ಮಿರಾಕಲ್ ನಡೆಯಬಹುದು. ನಿಮಗೆ ಒಂದಿಷ್ಟು ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಲೈಫಿಗೆ ಬರ್ತಾ ಇದೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೆ ಅಂದರೆ, ನಿಮ್ಮ ಮನಸಾರೆ ಏನನ್ನು ಮಾಡಬೇಕು ಅಂತ ಅನಿಸುತ್ತೆ ನಿಮ್ಮ ಗುರುಗಳಿಗೆ, ಅದನ್ನು ಒಂದು ರೀತಿಯಲ್ಲಿ ಮಾಡ್ಕೊಳ್ಳಿ, ಮನಸ್ಸಿಗೆ ತಗೊಳ್ಳಿ, ಇನ್ವೈಟ್ ಮಾಡಿ ನಿಮ್ಮ ಬಾಬಾ ಅವರನ್ನು, ನಿಮ್ಮ ಗುರುಗಳನ್ನ ಇನ್ವೈಟ್ ಮಾಡೋದ್ರಿಂದ ಒಂದು ರೀತಿ ನಿಮ್ಮ ಲೈಫ್ ಒಂದು ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ನನ್ನ ಲಾಜಿಕ್ ಕಾರ್ಡ್ ಪ್ರಕಾರ ಗೈಡೆನ್ಸ್ ಏನಿದೆ ಅಂತ ನೋಡೋಣ. ಜುಲೈ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಯಾವ ರೀತಿಯ ಗೈಡೆನ್ಸ್ ಇದೆ, ಏನಿದೆ, ಏನು ಬರ್ತಾ ಇದೆ?
ತುಂಬ ಕಾರ್ಡ್ಸ್ ಬಂದಿದೆ. ಮೆಡಿಟೇಷನ್ನ ಮಾಡ್ಕೊಳ್ಳಿ. ಮೆಡಿಟೇಷನ್ ಮಾಡ್ಕೊಳ್ಳೋದ್ರಿಂದ ಕೂಡ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ದೂರ ಆಗುತ್ತೆ. ನಿಮ್ಮ ಮೈಂಡಿಗೆ ಒಂದು ಸ್ವಲ್ಪ ಶಾಂತವಾಗಿರುವಂಥದ್ದನ್ನು ಮೆಡಿಟೇಷನ್ನ ಮಾಡೋದ್ರಿಂದ ನಿಮ್ಮ ಮೈಂಡ್ ಶಾಂತವಾಗಿ ಇರುತ್ತೆ ಅಂತ ಬಂದಿರುವಂಥದ್ದು. ನಿಮ್ಮ ಡ್ರೀಮ್ ಏನಿದೆ ಅದು ಪ್ಲ್ಯಾನ್ ಮಾಡಿ ಇಟ್ಕೊಳ್ಳಿ. ನೀವು ಕನಸುಗಳೇನಿದೆ ಅದನ್ನು ಪ್ಲ್ಯಾನ್ ಮಾಡಿ ಇಟ್ಕೊಳ್ಳಿ, ನೆರವೇರುತ್ತೆ ಅಂತ ಬಂದಿರುವಂಥದ್ದು. ನಿಮಗೆ ಸಿಗಬೇಕಾಗಿರುವಂಥದ್ದು, ನಿಮಗೆ ಏನು ಬರಬೇಕು ಅದು ನಿಮಗೆ ಬರುತ್ತೆ ಅಂತ ಬಂದಿರುವಂಥದ್ದು. ಮತ್ತು nothing will come this situation. ಮುಂದೆ ಇವತ್ತಿನ ದಿನ ಇರುವಂಥ ಕ್ಷಣ ನಾಳೆ ಇರೋದಿಲ್ಲ, ಚೇಂಜ್ ಆಗ್ತಾನೇ ಇರುತ್ತೆ. ಸಿಚುವೇಶನ್ ಏನಿದೆ ನಥಿಂಗ್ ಬೇರೆ ಬೇರೆ ಥರ ಬರ್ತಾ ಇರುವಂಥದ್ದು. But look at big picture ಅಂತ ಇದೆ. ಸರಿಯಾಗಿ ಅಲ್ಲ, ಸರಿಯಾಗಿ ಒಂದು ದೊಡ್ಡ ರೀತಿಯಲ್ಲಿ ಪಿಕ್ಚರ್ಸ್ ಇದೆ, ಅದು ಹೇಳೋದಕ್ಕಾಗೋದಿಲ್ಲ, ತುಂಬ ಸೀಕ್ರೆಟ್ಸ್ ಇದೆ ಅಂತ ಬಂದಿರುವಂಥದ್ದು. ನೀವು ಏನು ಅನ್ನೋದನ್ನು ವರ್ಲ್ಡ್ಗೆ ತೋರಿಸ್ಬೇಕಾಗಿರುವಂಥದ್ದು, ಪ್ರಪಂಚಕ್ಕೆ ತೋರಿಸ್ಬೇಕಾಗಿರುವಂಥದ್ದು. ಹಾಗಾಗಿ ನೀವು ಏನು ಅನ್ನೋದನ್ನು ತೋರಿಸೋದ್ರ ಕಡೆ ಅಷ್ಟೇ ಫೋಕಸ್ ಮಾಡಿ ಅಂತ ಬಂದಿರುವಂಥದ್ದು. ನಿಮಗೆ ಆನ್ಸರ್ ಏನಿದೆ, ಎಲ್ಲಿಂದನೂ ವೆಯ್ಟ್ ಮಾಡ್ತಾ ಇದ್ದೀರಾ ನೀವು ಯಾವುದೋ ಒಂದು ಆನ್ಸರ್ಗೋಸ್ಕರ, ಆ ಆನ್ಸರ್ ನಿಮಗೆ ಸಿಗೋದ್ರಲ್ಲಿ ಇದೆ, ಹತ್ರದಲ್ಲೇ ಬಂದಿರುವಂಥದ್ದು. ಈ ಮಂತಲ್ಲಿ ಕೂಡ ಸಿಗ್ಬೋದು ಅಂತ ಬಂದಿದೆ. ನೀವು ಯಾವುದೋ ಒಂದು ಕ್ವಶನ್ಸ್ಗೆ ಆನ್ಸರ್ನ ಹುಡುಕ್ತಾ ಇರ್ಬೋದು, ಅದು ನಿಮಗೆ ಸಿಗುತ್ತೆ, ಬರ್ತಾ ಇದೆ, ಆ ಕ್ವಶನ್ಸ್ಗೆ ಆನ್ಸರ್ ಸಿಗುತ್ತೆ ಅಂತ ಇದೆ. ದಯವಿಟ್ಟು ನೀವು ಪ್ರಪಂಚಕ್ಕೆ ಏನು ಅನ್ನೋದ್ರ ತೋರಿಸೋದು ಹೇಗೆ ಏನು ಅನ್ನೋದ್ರ ಕಡೆ ಫೋಕಸ್ ಮಾಡಿ ಅಂತ ಬಂದಿರುವಂಥದ್ದು. ಜುಲೈ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಏನು ಬರ್ತಾ ಇದೆ, ಹೇಗಿದೆ? ಫೈನಾನ್ಷಿಯಲಿ ವಿಚಾರವಾಗಿ, ಪ್ರೀತಿ ವಿಚಾರವಾಗಿ ಏನು ಯೋಚನೆ ಮಾಡ್ತಾ ಇದ್ದೀರಾ, ಅಲ್ಲಿ ಸ್ಟ್ರಾಂಗ್ ಆಗಿ ಇದ್ದೀರಾ. ಮತ್ತು ತಾಯಿ ಮನೆ ಕಡೆಯಿಂದ ಏನೋ ಸಮಸ್ಯೆಗಳಾಗ್ಬೋದು, ಕನ್ಫ್ಯೂಷನ್ಸಲ್ಲಿ ಇರ್ಬೋದು ನೀವು. ಕನ್ಫ್ಯೂಷನ್ಸ್ ಮಾಡ್ಕೊಳ್ಬೇಡಿ ಅಂತ ಬಂದಿರುವಂಥದ್ದು. ಸ್ಟ್ರಾಂಗ್ ಆಗಿ ಡಿಸೈಡ್ ಮಾಡಬೇಕಾಗಿದೆ ನೀವು ಅಂತ ಬಂದಿರುವಂಥದ್ದು. ಎಲ್ಲೋ ಟ್ರಾವೆಲಿಂಗ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಎಲ್ಲೋ ಟ್ರಾವೆಲಿಂಗ್ ಹೋಗೋ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಇಲ್ಲ ನಿಮ್ಮ ಚಿಕ್ಕಪ್ಪ, ನಿಮ್ಮ ಚಿಕ್ಕಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ಅಣ್ಣ, ಬ್ರದರ್ ಇವ್ರ ಜೊತೆ ಏನು ಇವರು ಅಲ್ಲಿ ಹೋಗುವಂಥ ಚಾನ್ಸಸ್ ಇದೆ ಅಂತ ಬಂದಿರುವಂಥದ್ದು. ಎಮೋಷನಲಿ ಫೀಲ್ ಆಗ್ತೀರಾ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಮತ್ತು ಫೈನಾನ್ಷಿಯಲಿ ವಿಚಾರವಾಗಿ ಫೈನಾನ್ಷಿಯಲಿ ವಿಚಾರವಾಗಿ ತುಂಬಾ ಇಲ್ಲಿ ಯೋಚನೆ ಮಾಡ್ತೀರಾ ಅಂತ ಬಂದಿರುವಂಥದ್ದು. ಅಂದರೆ ಇಲ್ಲಿ ಫೈನಾನ್ಷಿಯಲಿ ಯಾರೋ ಇಲ್ಲಿ ದುಡ್ಡು ಕೊಡೋದ್ರ ಬಗ್ಗೆ, ಇಸ್ಕೊಳ್ಳೋದ್ರ ಬಗ್ಗೆ ಈ ಮಂತ್ ಇರುತ್ತೆ ಅಂತ ಬಂದಿರುವಂಥದ್ದು. ಎಲ್ಲೋ ಟ್ರಾವೆಲಿಂಗ್ ಮಾಡ್ತೀರಾ, ಏನೋ ಐಡಿಯಾ ಮಾಡ್ತಾ ಇರ್ಬೋದು ನೀವು, ಏನೋ ಪ್ಲ್ಯಾನ್ ಮಾಡ್ತಾ ಇರ್ಬೋದು ದುಡ್ಡಿನ ವಿಚಾರವಾಗಿ, ಹೇಗೆ ಇಸ್ಕೊಳ್ಳೋದು, ಹೇಗೆ ಮಾಡೋದು. ಮತ್ತು ತುಂಬ ಸ್ಟ್ರಾಂಗ್ ಪರ್ಸನ್ ನೀವಿದ್ದೀರಾ ಅಂತ ಬಂದಿರುವಂಥದ್ದು. ಮತ್ತು ತಾಯಿ ಮನೆ ಕಡೆಯಿಂದ, ಚಿಕ್ಕಮ್ಮ ಚಿಕ್ಕಪ್ಪ ಈ ಥರ ಒಂದು ನಿಮ್ಮ ಸಂಬಂಧಿಕರ ಕಡೆಯಿಂದ, ಫ್ಯಾಮಿಲಿ ಕಡೆಯಿಂದ ಒಂದಿಷ್ಟು ಸಮಸ್ಯೆಗಳಾಗ್ಬೋದು. ಸರಿಯಾಗಿರೋ ರೀತಿಯಲ್ಲಿ ಡಿಸೈಡ್ ಮಾಡಿ, ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಳ್ಳಿ ಅಂತ ಬಂದಿರುವಂಥದ್ದು. ಅಂದರೆ ಕನ್ಫ್ಯೂಷನ್ಸ್ ಜಾಸ್ತಿ ಇರುತ್ತೆ ಈ ಮಂತಲ್ಲಿ, ಏನು ಮಾಡಬೇಕು ಏನು ಬಿಡಬೇಕು ಗೊತ್ತಾಗ್ತಾ ಇಲ್ಲ ಅನ್ನೋ ಒಂದು ಕನ್ಫ್ಯೂಷನ್ಸ್ ಇರ್ಬೋದು ನಿಮಗೆ. ಸರಿಯಾಗಿರೋ ರೀತಿಯಲ್ಲಿ ಡಿಸೈಡ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ನಿಮ್ಮ ಹ್ಯಾಂಡ್ ಓವರಲ್ಲಿ ಇರುತ್ತೆ ಈ ಮಂತು, ನಿಮ್ಮ ಹ್ಯಾಂಡ್ ಓವರಲ್ಲಿ ಇರುತ್ತೆ. ಕನ್ಫ್ಯೂಷನ್ ಇದ್ರೂ ಕೂಡ ಅದನ್ನು ತೆಗೆದಾಕಿ ಒಂದು ರೀತಿಯಲ್ಲಿ ಫೋಕಸ್ ಮಾಡ್ತೀರಾ. ಎಲ್ಲ ಕೂಡ ಈ ಮಂತಲ್ಲಿ ನೀವೇನು ಹೇಳ್ಕೊಳ್ತೀರಾ, ನೀವೇನು ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ತೀರಾ, ಆ ರೀತಿ ನಡೆಯುತ್ತೆ ಅಂತ ಬಂದಿರುವಂಥದ್ದು. ಫೈನಾನ್ಷಿಯಲಿನೂ ಕೂಡ ಈ ಮಂತಲ್ಲಿ ತುಂಬ ಚೆನ್ನಾಗಿರ್ತೀರಾ ಅಂತ ಬಂದಿರುವಂಥದ್ದು. ಫೈನಾನ್ಷಿಯಲಿ ತುಂಬ ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಮನೆ ದೇವ್ರಿಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಇಲ್ಲ ನಿಮ್ಮ ಗುರುಗಳ ದರ್ಶನ ಮಾಡುವಂಥದ್ದು, ನಿಮ್ಮ ಮನೆ ದೇವರ ದರ್ಶನ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲೋ ಹೊಸದಾಗಿ ಏನೋ ಪ್ಲ್ಯಾನ್ ಮಾಡ್ತಾ ಇರ್ಬೋದು, ಹೊಸದಾಗಿ ನಿಮಗೆ ಪ್ರೀತಿ ಕನೆಕ್ಷನ್ ಆಗುವಂಥದ್ದು, ರಿನ್ಯೂನಿಯನ್ ಆಗುವಂಥದ್ದು, ಹೊಸ ಪ್ರೀತಿ ಬರುವಂಥದ್ದು, ಮದುವೆ ಬರುವಂಥದ್ದು. ಎಮೋಷನಲಿ ಕೂಡ ನೀವು ತುಂಬಾ ಪ್ರೀತಿಯಿಂದ ಇರ್ತೀರ ಈ ಮಂತಲ್ಲಿ. ಎಮೋಷನಲಿ ತುಂಬ ಫೀಲ್ ಮಾಡ್ತೀರಾ. ಒಂದು ಹೊಸ ರಿಲೇಷನ್ಶಿಪ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಡೀಪ್ ಬಾಂಡಿಂಗ್ ಕನೆಕ್ಷನ್ ಮಾಡ್ಕೊಳ್ಬೋದು ನೀವು ಆಗಿರ್ಬೋದು. ನಿಮ್ಮ ಬಾಂಡಿಂಗ್ ಅಂತ ಅಂದರೆ ಈಗ ದೇವರ ಮಧ್ಯೆ ನಿಮ್ಮ ಮಧ್ಯೆ ತುಂಬ ಬಾಂಡಿಂಗ್ ಜಾಸ್ತಿ ಆಗ್ಬೋದು. ಇಲ್ಲ ಅಂತಂದರೆ ನಿಮ್ಮ ಪಾರ್ಟ್ನರ್ ಜೊತೆ ನೀವು ಡೀಪ್ ಕನೆಕ್ಷನ್ನ ಇಟ್ಕೊಳ್ಬೋದು, ಫ್ರೆಂಡ್ಸ್ ಜೊತೆ ಇಟ್ಕೊಳ್ಬೋದು, ನಿಮ್ಮ ಪಾರ್ಟ್ನರ್ ಜೊತೆ, ನಿಮ್ಮ ಪರ್ಸನ್ ಜೊತೆ ಇಲ್ಲಿ ಇಳ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ಕಮ್ ಬರುವಂಥ ಸಾಧ್ಯತೆ ಇದೆ. ಅಂದರೆ ದುಡ್ಡು ಕೂಡ ಬ್ಯಾಂಕ್ ಬ್ಯಾಲೆನ್ಸ್ ಓಕೆ ಅನ್ನೋ ರೀತಿಯಲ್ಲಿ ಇರುತ್ತೆ ಅಂತ ಬಂದಿರುವಂಥದ್ದು. ಓಕೆ ಅಂದರೆ ತುಂಬ ಎನರ್ಜೆಟಿಕ್ ಆಗಿ ಇರ್ತೀರಾ, ಒಂದು ಹೈ ಎನರ್ಜಿಲಿ ಇರುವಂಥದ್ದು. ಮತ್ತು ಒಂದು ಸ್ಮಾರ್ಟ್ನೆಸ್ ನಿಮಗೆ ಇದೆ. ಆ ಸ್ಮಾರ್ಟ್ನೆಸ್ಸಿಂದ ಒಂದಿಷ್ಟು ಪವರ್ಫುಲ್ ಆಗಿ, ಲಾಜಿಕಲ್ ಆಗಿ ಏನೋ ಒಂದು ಮಾಡ್ತೀರಾ ಅಂತ ಇದೆ. ಬಟ್ ಹೆಲ್ತ್ ಕಡೆ ಗಮನನ ಕೊಡಿ. ಮೈಂಡಿಗೆ ಮತ್ತು ಒಂದಿಷ್ಟು ಸಮಸ್ಯೆಗಳಾಗ್ಬೋದು, ತುಂಬ ಹೆಡ್ ಪೇಯ್ನ್ ಆಗುವಂಥದ್ದು, ಮತ್ತು ಏನೋ ಸಮಸ್ಯೆಗಳು, ಹೆಲ್ತ್ ಇಶ್ಯೂಸ್ ಆಗುತ್ತೆ. ಆ ಹೆಲ್ತ್ ಇಶ್ಯೂಸ್ ಏನಿದ್ರು ಕೂಡ ಸರಿ ಮಾಡ್ಕೊಳ್ತೀರಾ ಅಂತ ಕೂಡ ಬಂದಿದೆ. ಯಾಕಂದರೆ ಈ ಮಂತಲ್ಲಿ ನೀವೇನು ಕೇಳ್ಕೊಂಡ್ರು ಕೂಡ, ಏನು ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡ್ರು ಕೂಡ ನಡೆಯುತ್ತೆ ಅಂತ ಬಂದಿರುವಂಥದ್ದು. ಯೂನಿಕಾರ್ನ್ ಕಡೆಯಿಂದ ಏನು ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಮಿಥುನ ರಾಶಿಯವರಿಗೆ ಯೂನಿಕಾರ್ನ್ ಕಡೆಯಿಂದ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ? ಮದರ್ ಮೇರಿಯವರ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇದೆ.
ನಿಮ್ಮ ಜೀವನಕ್ಕೆ ಏನು ಬೇಕು, ಒಂದು ತಾಯಿಯ ರೂಪದಲ್ಲಿ ನಿಂತು ಅವರು ನಿಮಗೆ ಒಂದು ರೀತಿಯಲ್ಲಿ ಮದರ್ ಮೇರಿ ಸಪೋರ್ಟ್ ಮಾಡ್ತಾರೆ ಅಂತ ಬಂದಿರುವಂಥದ್ದು. ಮತ್ತು ನಿಮ್ಮ ಸೋಲ್ ಏನಿದೆ ಅದು ನಿಮಗೆ ಕನೆಕ್ಷನ್ ಆಗುವಂಥದ್ದಿದೆ. ಮತ್ತು ಯಾರೋ ನಿಮ್ಮ ಸೋಲಾಗಿ ಈ ಮಂತಲ್ಲಿ ನಿಮ್ಮ ಜೊತೆ ತುಂಬ ಕನೆಕ್ಷನಲ್ಲಿ ಇರ್ತಾರೆ ಅಂತ ಬಂದಿರುವಂಥದ್ದು. ನಿಮಗೆ ಪಾಪು ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ನಿಮ್ಮ ಪಾರ್ಟ್ನರ್ ಇರ್ಬೋದು, ಇಲ್ಲ ಪಾಸ್ಟ್ ಲೈಫಲ್ಲಿದ್ದೋ ಅವರು ಇರ್ಬೋದು, ನಿಮ್ಮ ಜೀವನಕ್ಕೆ ಏನೋ ಒಂದು ರೀತಿ ನಿಮ್ಮ ಹತ್ತಿರದಲ್ಲೇ ಕನೆಕ್ಷನ್ ಆಗುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಚೂಸ್ ಮಾಡ್ಕೊಳ್ಳಿ ಅನದರ್ ವೇ. ನೀವೇನು ಮಾಡ್ತಾ ಇದ್ದೀರಾ, ಏನು ಹೋಗ್ತಾ ಇದ್ದೀರಾ ಅಂತ ನೀವು ಡಿಸೈಡ್ ಮಾಡಬೇಕು. ಅಲ್ಲಿಗೆ ನಿಮ್ಮ ಯೂನಿವರ್ಸ್ ಕರ್ಕೊಂಡು ಹೋಗ್ತಾರೆ. ನಿಮ್ಮ ದಾರಿ ಏನಿದೆ ಅದನ್ನು ಸ್ಟ್ರೈಟಾಗಿ ಕಣ್ಣು ಮುಚ್ಕೊಂಡು ನಿಮ್ಮ ದಾರೀಲಿ ನೀವು ಹೋಗಿ, ಯೂನಿವರ್ಸ್ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಒಂದು ಒಳ್ಳೆ ಜಾಗದಲ್ಲಿ, ಒಂದು ಒಳ್ಳೆ ಜಾಗಕ್ಕೆ, ಒಂದು ಒಳ್ಳೆ ಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಕಣ್ಣು ಮುಚ್ಕೊಂಡು ಯೂನಿವರ್ಸ್ಗೆ ಬಿಟ್ಬಿಡಿ ಅಂತ ಬಂದಿರುವಂಥದ್ದು. ಏನೇ ಚೂಸ್ ಮಾಡೋದಿದ್ರೂ ಯೂನಿವರ್ಸ್ಗೆ ಬಿಡಿ, ಅವ್ರು ಕರ್ಕೊಂಡು ಹೋಗ್ತಾರೆ ಅಂತ ಬಂದಿರುವಂಥದ್ದು. ಮೂವಿಂಗ್ ಬಂದಿರೋದ್ರಿಂದ ಚೇಂಜ್ ಆಫ್ ನಿಮ್ಮ ಜೀವನದಲ್ಲಿ ಒಂದು ರೀತಿ ಚೇಂಜ್ ಆಗೋದ್ರಲ್ಲಿ ಇದೆ. ಮೂವ್ ಆನ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ ಮೂವಿಂಗ್ ಬಂದಿರುವಂಥದ್ದು, ಇಲ್ಲೂ ಕೂಡ ಮೂವಿಂಗ್ ಬಂದಿರುವಂಥದ್ದು. ನಿಮ್ಮ ಜಾಗ ಆಗಿರ್ಬೋದು, ಒಂದು ಚೇಂಜಸ್ ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ. ಸ್ಪಿರಿಚುವಲಿ ತುಂಬಾ ಇಲ್ಲಿ ಮೂವ್ ಆಗ್ತಾ ಇದ್ದೀರಾ. ಸ್ಪಿರಿಚುವಲಿ ನೀವು ತುಂಬಾ ಸ್ಟ್ರಾಂಗ್ ಆಗ್ತಾ ಇರ್ಬೋದು. ಸ್ಪಿರಿಚುವಲಿ ಕಡೆ ತುಂಬಾ ಗಮನನ ಕೊಡ್ತೀರಾ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ನಿಮ್ಮ ಜೀವನದಲ್ಲಿ ಏನೋ ಈ ಮಂತಲ್ಲಿ ಒಂದಿಷ್ಟು ಚೇಂಜಸ್ ಆಗುವಂಥದ್ದು, ಒಂದು ಹ್ಯಾಪನಿಂಗ್, ಒಂದು ಹ್ಯಾಪಿ ಮೂಮೆಂಟ್ಗಳನ್ನ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. Thank you.